ಬರ್ತಾವ ಅಷ್ಟು ಬರ್ತವೆ.
ದಿನೇಶ್ ಹೇಳೋದು ದಿನೇಶ್
ಬಂದ್ವಾ?
ಅಯ್ಯೋ ಬರ್ತದ ಮರ ಇವು.
ನಡೆ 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 ನಡೆ
ಅಣ್ಣ ನೀನು ಹುಷಾರು ಹುಷಾರು.
ಇಲ್ಲ, ನಿಧಾನ ಭಾಳ ಇದೆ ಇಲ್ಲಿ,
ನಡೆ ನಡೆ
ಅಯ್ಯೋ ಬಂದು, ಅಯ್ಯೋ ಬಂದು,
ಭಾಳ ಬರ್ತಾ ಇದಾವೆ.
ನಡೆ
ಸರ್ಕಲ್ ಸರ್ಕಲ್. ಇಲ್ಲಿ ಜಾಗ ಬರಲ್ಲ, ಕೀಬೋರ್ಡ್.
ಕೀ ಕುಡಿತಕ್ಕಂಥ ಕಿವಿಗೆ
ನಡೆ.
ಅಯ್ಯ ಹೊಳಿ ಬಂದು.
ಹೋದ್ವಾ?
ಅಯ್ಯಪ್ಪ, ಅಯ್ಯ ನೀ ಸರ್ಕಲ್ ಸರ್ಕಲ್ ಸೈಡ್ ಕೊಡು.
ಬಂದು ನೋಡ್ರಿ.
ಅಲ್ಲಿ ಬಂದು ಕಣ. ಈ ಭಾಳ ಗುರು. ಅಯ್ಯ
ಹುಷಾರು, ಹುಷಾರಾಗಿರ್ಕೊಳ್ಳಿ.
ಇಲ್ಲ ಇಲ್ಲ, ಬಂದು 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 ಈ ಕಡೆ ಬಂದು, ಇಲ್ಲಿ ಇಲ್ಲಿ ಈ ಕಡೆ ಬಂದು, ಈ ಕಡೆ ಈ ಕಡೆ ಬಂದು.
ಶರಣರ ಮಹಿಮೆಯು ತಿಳಿಯುವುದೇ ಶಿವ, ಪರಿ ಪರಿ ಪಾಪದ ನರಕುನ್ನಿಗಳಿಗೆ ಶರಣರ ಮಹಿಮೆಯು ತಿಳಿಯುವುದೇ ಶಿವ. ನಮಸ್ತೆ ಸ್ನೇಹಿತರೆ, ಪ್ರತಿ ಸಾರಿ ಅಂತ ಈ ಸಾರಿನೂ ಕೂಡ ಒಂದು ತತ್ವಪದದ ಮೂಲಕ ಈ ಒಂದು ಎಪಿಸೋಡನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ತತ್ವಪದದ ಮೂಲ ನಿಮಗೆ ಗೊತ್ತಿರಬಹುದು, ನಮ್ಮ ಹಿಂದಿನ ತಲೆಮಾರು ನಮಗೆ ಕೊಟ್ಟಂತಹ ಬಳುವಳಿ. ಜೀವನ ಶೈಲಿಯಲ್ಲಿ ನಮಗೆ ಬದುಕಬೇಕು ಅಂತ ಹೇಳ್ಬಿಟ್ಟು ಒಂದೇ ಒಳ್ಳೆ ತಂದಲ್ಲಿ ಬದುಕಂಥದ್ದನ್ನ ತತ್ವಪದವನ್ನು ಕಟ್ಬಿಟ್ಟು ನಮ್ಮ ಭಜನೆಗಳ ಮೂಲಕ, ಪ್ರತಿಯೊಂದು ಊರಲ್ಲೂ ಕೂಡ ಭಜನೆಗಳ ಮೂಲಕ, ನಾವು ಪದವನ್ನು ಹಾಡೋದ್ರ ಮೂಲಕ ಜನಕ್ಕೆ ಒಂದು ಸಂದೇಶವನ್ನು ಕೊಡ್ತಿದ್ದಂಥ ಕಾಲ ಅದು. ಅದನ್ನ ಇವತ್ತು ಮರ್ತ್ಬಿಟ್ಟಿದ್ವಿ, ಅದು ಯಾವುದೂ ಕೂಡ ಇವತ್ತು ಉಳಿದಿಲ್ಲ. ಇವತ್ತು ಉಳಿದ್ರೆ ಏನಾದ್ರೂ ಕೂಡ ಆಧುನಿಕ ವಿದ್ಯಮಾನಗಳ ಸಂಗತಿ. ಇವತ್ತು ಅದ್ರ ನಡುವೆ ಬದುಕ್ತಾ ಇದ್ವಿ. ತತ್ವಪದ ಅಂತ ಹೇಳಿದ್ರೆ ನಾವೆಲ್ಲ ಸ್ವಲ್ಪ ಅಲಕ್ಷ್ಯ ಅಲ್ವಾ, ಹಿಂದಿನ ಕೊಟ್ಟಿರೋಂಥದ್ದು ಸ್ವಲ್ಪ ಅಲಕ್ಷಣೆ ಮಾಡ್ತೀವಿ ಇತಿಹಾಸ ಅಂತ ಹೋದಾಗ ಅಲ್ವಾ. ಸೊ ಇರ್ಲಿ ಬಿಡಿ, ಅದು ಇನ್ನೊಂದು ನೆಟ್ಟಿಗೆ ಹೋಗುತ್ತೆ. ಆ ಸ್ನೇಹಿತರೆ, ನಾವೀಗ ಬಂದಂಥ ಉದ್ದೇಶ, ಲಾಸ್ಟ್ ಎಪಿಸೋಡಲ್ಲಿ ನಾವು ಒಂದು ಅರ್ಧ ಎಪಿಸೋಡನ್ನು ಮಾಡಿದ್ವಿ. ಅರ್ಧ ಎಪಿಸೋಡ್ ಅಂದರೆ ಗುಹೆಯ ಒಳಗಡೆ ಶ್ರೀ ಸದ್ಗುರು ಪರಮಹಂಸ ವಿದ್ಯಾರಣ್ಯ ಸ್ವಾಮಿಗಳು ಇಲ್ಲಿ ಹಠಯೋಗ ಸಾಧನೆ ಮಾಡಿದಂಥ ಒಂದು ಗುಹೆ ಏನಿತ್ತು, ಆ ಗುಹೆ ಒಳಗಡೆ ನಾವು ಹೋಗ್ಬೇಕಲ್ವಾ. ಆ ಹೋಗೋದಕ್ಕಿಂತ ಮುಂಚೆ ಒಂದೆರಡು ಮಾತಾಡೋಣ ಅಂತ ಹೇಳ್ಬಿಟ್ಟು ಬಂದಪ್ಪ ಅಷ್ಟೇನೆ, ಹೋಗೋಣ ಅಂತ ಒಳಗಡೆ ಆಯ್ತಾ. ಖಂಡಿತವಾಗಿ ಒಳಗಿರ್ತಕ್ಕಂಥ ನಿಗೂಢ ರಹಸ್ಯವನ್ನ ಖಂಡಿತವಾಗಿ ತೋರಿಸ್ಕೊಡ್ತೀವಿ ಆಯ್ತಾ. ರೋಚಕವಾಗಿದೆ, ತುಂಬಾ ರೋಚಕವಾಗಿದೆ ಅದು. ಸ್ನೇಹಿತರೆ, ನಿಜವಾಗಿಯೂ ನೀವು ಇದನ್ನ ಈ ಒಂದು ವಿಡಿಯೋವನ್ನ ಕೊನೆವರೆಗೂ ನೋಡ್ಬಿಟ್ರೆ ನಿಮ್ಮ ಜೀವನ ಪಾವನ ಆಗ್ಬಿಡುತ್ತೆ. ನಿಮ್ಮ ಜೀವನದಲ್ಲಿ ಆಧ್ಯಾತ್ಮ ಹುಂಕರಿಸುತ್ತೆ, ಇದನ್ನ ನೀವು ಮರಿಬೇಡಿ. ಏನ್ರಿ ಅದು, ಆ ಗುಹೆಯ ಮೂಲವನ್ನ ಹುಡುಕ್ಬಿಟ್ರೆ ನಮಗೇನೆ ಆಧ್ಯಾತ್ಮದ ಚಿಲುಮೆಗಳು ಉಕ್ಕಿ ಬರುತ್ತೆ. ಅಷ್ಟೊಂದು ನೈಜವಾದಂಥ ಇತ್ತೀಚಿನ ದಿನಗಳಲ್ಲಿ ಭಾಳ ಏನೂ ಅಲ್ಲ, ಕೇವಲ ಐವತ್ತು ವರ್ಷಗಳಲ್ಲಿ ಹಿಂದೆ ಒಂದು ತಲೆಮಾರು ಕೂಡ ಕಳೆದಿಲ್ಲ ನಾವು. ಇನ್ನೂ ಬ ಜೀವಂತವಾಗಿದ್ದಾರೆ ಅದನ್ನೆಲ್ಲ ನೋಡ್ರಿ ಅವರು. ಅವ್ರ ಜೊತೆಗೆ ಆ ಯೋಗ ತಪಸ್ಸಿ ಕೂತಾಗ ಅವ್ರ ಜೊತೆ ನಿತ್ಯ ಒಡನಾಟದಲ್ಲಿ ಇರ್ತಕ್ಕಂಥ ಅನೇಕರು ಇವತ್ತು ಕೂಡ ಜೀವಂತವಾಗಿದ್ದಾರೆ. ಅವ್ರನ್ನ ನೆಕ್ಸ್ಟ್ ಸಂದರ್ಶನ ಸಂದರ್ಶನದಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಅಷ್ಟು ನಿಗೂಢವಾಗಿದ್ದಂತಹ ಮಹಾಯೋಗಿ ಸತ್ಪುರುಷರು ಹಠಯೋಗ ಸಾಧನೆ ಮಾಡಿದಂಥ ಈ ಪುಣ್ಯ ಭೂಮಿಯಲ್ಲಿ ನಾವು ಇವತ್ತು ಕಾಲಿಟ್ಟಿದ್ವಿ. ಅದೆಷ್ಟು ಜನ್ಮದ ಪುಣ್ಯನೋ ಗೊತ್ತಿಲ್ಲ. ಇದು ದಾವಣಗೆರೆ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಒಂದು ಯಕ್ಕನಹಳ್ಳಿ ಅಂತಕ್ಕಂಥ ಒಂದು ಪುಟ್ಟ ಗ್ರಾಮ. ಇಲ್ಲಿಗೆ ನಾವೇ ನೂರಾರು ಕಿಲೋಮೀಟರ್ ಬರೋ ಅವಶ್ಯಕತೆ ಇಲ್ಲ. ಸ್ಥಳೀಯರಾಗಿರೋರು ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, Channagiri ಈ ಭಾಗದಲ್ಲಿರ್ತಕ್ಕಂಥವ್ರು ಸುಮಾರು ಐವತ್ತು ಅರವತ್ತು ಕಿಲೋಮೀಟರಿಂದ ಬಂದು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಮ್ಮ ಎಪಿಸೋಡನ್ನು, ಕೊನೆಯ ಎಪಿಸೋಡನ್ನು ತುಂಬ ಸ್ಪಷ್ಟವಾಗಿ ನೋಡಿ, ತುಂಬ ನಮಗೆ ಪ್ರೋತ್ಸಾಹವನ್ನು ಕೊಟ್ಬಿಟ್ಟು ನಾವಿದ್ದೇವೆ ನಿಮ್ಮ ಜೊತೆ ಅನ್ನೋದನ್ನು ಮಾತನ್ನು ನೀವು ನೇರವಾಗಿ ಹೇಳಿ ಹೇಳಿದ್ದೀರಾ. ನಮ್ಗೆ ತುಂಬ ಖುಷಿ ಇದೆ. ಮುಂದಿನ ಎಪಿಸೋಡ್ಗಳನ್ನು ಕೂಡ ಅದೇ ರೀತಿಯಾಗಿ ನೀವು ಪ್ರೋತ್ಸಾಹಿಸ್ತೀರಿ, ಅದೇ ರೀತಿಯಾಗಿ ನಮಗೆ ಬೆಂಬಲಿಸ್ತೀರಿ, ಅದೇ ರೀತಿಯಾಗಿ ನಮಗೆ ಪುಷ್ಟಿಯನ್ನು ನೀಡ್ತೀರಿ, ಅದೇ ರೀತಿಯಾಗಿ ನಮಗೆ ಆಶೀರ್ವಾದ ಮಾಡ್ತೀರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನೀವೆಷ್ಟು ಆಶೀರ್ವಾದ ಮಾಡ್ತೀರೋ ಅಷ್ಟು ನಾವು ಹುಮ್ಮಸ್ಸಲ್ಲಿ ನಿಮ್ಮ ನೀವು ಕೇಳದೇ ಇರತಕ್ಕಂಥದ್ದು, ನೀವು ಕೇಳದೇ ಇರತಕ್ಕಂಥದ್ದು, ನೋಡದೆ ಇಲ್ಲದೆ ಇರತಕ್ಕಂಥ ಕಥೆಗಳನ್ನು, ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ಕಥೆಗಳನ್ನು ಖಂಡಿತವಾಗಿ ನಾವು ಬೆಳೀತಿರೋಂಥ ಪ್ರಯತ್ನ ನಾವು ಮಾಡ್ತೀವಿ. ಈಗ ಗುಹೆಗೆ ಹೋಗೋಣ ಸ್ನೇಹಿತರೆ, ಬನ್ನಿ ಹೋಗೋಣ. ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಕಾಡು ಪ್ರಾಣಿಗಳಿದ್ದಾವೆ ಅಂತ ಹೇಳ್ತಾರೆ. ಸುಮಾರು ವರ್ಷ ಯಾರು ಮನುಷ್ಯರು ಇಲ್ಲಿ ಬಂದಿಲ್ಲ, ಯಾರೂ ಬಂದಿಲ್ಲ, ಸ್ಥಳೀಯರು ಕೂಡ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಹೋಗ್ತಾ ಇದೀವಿ ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಕಾಡು ಪ್ರಾಣಿಗಳು ಒಂದು ಸ್ವಲ್ಪ ಹೆಜ್ಜೆ ಗುರುತುಗಳಿದೆ,
ಇದೆ ಇದೆ ಇಲ್ಲಿ. ಅಲ್ಲಿ ನೋಡಿ, ಅಲ್ಲೇನೋ ಇದೆ, ಅಲ್ಲೇನೋ ಇದೆ ನೋಡಿ, ಅಲ್ಲೇನೋ ಇದೆ ನೋಡ್ರಿ.
ಹಾವುಗಳು. ಯಾವುದು
ಬರ್ರಿ ಇಲ್ಲಿ ಬರ್ರಿ, ಸ್ವಲ್ಪ ಟಾರ್ಚ್ ಕೊಡ್ರಿ ಇಲ್ಲಿ.
ಟಾರ್ಚ್ ಕೊಡ್ತೀರಾ?
ಇವೆಲ್ಲ ಹೆಜ್ಜೆಗಳೇ ನೋಡ್ರಿ ಇದು.
ಅದು ತೋರಿಸೋದು ಅಲ್ವಾ? ಇದು ಮುಳ್ಳಂದಿ ಅಂತ ಹೇಳ್ತಾರಲ್ಲ,
ಮುಳ್ಳಂದಿ ಮುಳ್ಳು ನೋಡ್ರಿ, ಇದು ಮುಳ್ಳಂದಿ ಮುಳ್ಳಿದು ನೋಡ್ರಿ. ಆ ಕಡೆ ಹೆಂಗಿದೆ ನೋಡ್ರಿ. ಅದು ಟಾರ್ಚ್ ತಗೊಂಬರ್ರಿ, ಟಾರ್ಚ್ ಕೊಡ್ರಿ.
ಮುಳ್ಳಂದಿ ಬರ್ತಿತ್ತು
ಇದು ಏನೋ ಇದಿದೆ, ಏನೋ ಹಕ್ಕಿ ಪಕ್ಷಿನೇ ಏನೋ ಹಾರಂಗಿದೆ. ಆ ಇದು ಬಾವುಗಳು ಭಾಳ ಇದಾವೆ, ಸ್ವಲ್ಪ ನೋಡಿ ಹುಷಾರಾಗ್ಬೇಕಲ್ಲಿ.
ಹೌದಲ್ಲ?
ನೋಡಲ್ಲ, ಹಾರ್ತಾ ಇದೆ ನೋಡಿ.
ಫಸ್ಟ್ ಇದನ್ನ ಕ್ಲಿಯರ್ ಮಾಡ್ಬಿಡೋದಾ?
ಇದು ಕ್ಲಿಯರ್ ಮಾಡಿ.
ಹೋಗೋಣ.
ಹಾಂ, ಇದು
ಮನದಲ್ಲಿ ನೆನ್ಸ್ಕೊಂಡೀಗ ಅವರ ಯೋಗ ಸಾಧನಾ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ಇದನ್ನು ನಾವು ಕ್ಲಿಯರ್ ಮಾಡಬೇಕಾಗಿದೆ, ಯಾಕೆಂದರೆ ಇದನ್ನು ಕ್ಲಿಯರ್ ಮಾಡ್ಕೊಂಡು ನಾನು ಈ ಕಡೆ ಗುಹೆಗೆ ಬಂದುಬಿಟ್ಟು ಇಲ್ಲೇನಿದೆ ಅನ್ನೋದನ್ನು ನೋಡಬೇಕಾಗಿದೆ. ಫಸ್ಟು ಇದು ಎಲ್ಲಿವರೆಗೆ ಇದೆಯೋ ಗೊತ್ತಿಲ್ಲ ಗುಹೆ ಅದು. ಆ್ಯಕ್ಚುಲಿ ನಾನು ಇಲ್ಲಿಗೆ ಹೋಗೋಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ.
ಸ್ವಲ್ಪ ನೋಡಿ ಹುಷಾರಣ. ಏನಾದ್ರು ಇದೀರಾ?
ಏನೂ ಕಾಣಿಸ್ತಾ ಇಲ್ಲ ಇಲ್ಲಿ. ಕ್ಯಾಮ್ರಾ ಕೊಡ್ತೀರಾ ಇಲ್ಲಿ?
ನೋಡಿ,
ಸೌಂಡ್ ಬರ್ತಾ ಇದೆ ಅಂತ, ಸೌಂಡ್ ಆಗ್ತಾ ಇದೆ.
ಸೌಂಡ ಸೌಂಡ್ ಆಗ್ತಾ ಇದೆ. ಇಲ್ಲ ಇಲ್ಲ, ಬಂದು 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 ಈ ಕಡೆ ಬರ್ರಿ, ಇಲ್ಲಿ ಇಲ್ಲಿ ಈ ಕಡೆ ಬನ್ನಿ, ಈ ಕಡೆ ಈ ಕಡೆ ಬನ್ನಿ. ಸ್ವಲ್ಪ ನೋಡಿ ಹುಷಾರಣ.
ಏನಾದ್ರು ಇದೀರಾ?
ಏನೂ ಕಾಣಿಸ್ತಾ ಇಲ್ಲ ಇಲ್ಲಿ. ಕ್ಯಾಮ್ರಾ ಕೊಡ್ತೀರಾ ಇಲ್ಲಿ? ಸೌಂಡ್ ಬರ್ತಾ ಇದೆ ಅಂದರೆ
ನೋಡಿ ನೋಡಿ ಸ್ವಲ್ಪ ಹುಷಾರು.
ಸೌಂಡ್ ಬರ್ತಾ ಇದೆ,
ನಾವು ಒಳಗಡೆ ಬಂದಾಗಲೇ ಬಾವುಲಿ ಇದು. ಸ್ವಲ್ಪ ಕೆಳಗಡೆ ಹಾವು ಅಂಥವನ್ನ ಅಬ್ಸರ್ವ್ ಮಾಡಿ. ವೆದರ್ ತುಂಬ ಬೆಚ್ಚಗಿದೆಯಲ್ಲ, ಸ್ವಲ್ಪ ಹುಷಾರು. ಕಾಣ್ತಾ ಇದೆನಾ?
ಕಾಣಿಸ್ತಾ ಇದೆ. ಇಲ್ಲಿ ಒಂದು ಹಾಲ್ ಥರ ಇದೆ, ಸ್ವಲ್ಪ ಲೈಟಾಗಿ
ಏನಿದೆ?
ಹಾಲ್ ಥರ ಇದೆ ಇಲ್ಲಿ.
ಹೌದಾ? ಅಲ್ಲಿ ಪಾಸಿಬಲ್ ಇದೆ ಹೋಗೋಕ್ಕೆ ಇಲ್ಲಿ ಈ ಥರ?
ಇಲ್ಲಿ ಕಷ್ಟ ಆಗುತ್ತೆ ಜಗದೀಶ್.
ಹಾಂ
ಇಲ್ಲಿ ಒಂದು ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ ಆ್ಯಕ್ಚುಲಿ.
ಹಾಂ ಇಲ್ಲ, ಹೋಗೋಕ್ಕಾಗಲಿಲ್ಲ ಅಂದರೆ ಈ ಕಡೆ ಒಂದಿದೆಯಲ್ಲ, ಹಿಂಗೆ ಹೋಗ್ಬೋದಲ್ಲ ಹಿಂಗೆ?
ಈ ಈ ಭಾಗದಲ್ಲಿ ಹೋಗ್ಬೇಕು. ಇಷ್ಟು ಇಷ್ಟು ಕ್ಲಿಯರ್ ಮಾಡ್ಕೊಳ್ಳ ನಾನು ಫಸ್ಟು, ಇಷ್ಟು ಮಾಡ್ಕೊಳ್ಳ.
ಹಾಂ, ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡಿ.
ಈ ಕಡೆ ಒಂದು ದಾರಿ ಇದೆ, ಎಲ್ಲಿಗೆ ಹೋಗುತ್ತೆ ಗೊತ್ತಿಲ್ಲ, ಕಷ್ಟ ಇದೆ.
ಹಾಂ, ಇಷ್ಟೇ ಇಷ್ಟು ಸಂದೆಗೆ ಹೆಂಗೆ ಹೋಗ್ತಿದ್ರು ಅಂತ ಜನಗಳಪ್ಪ, ಭಾಳ ಕಷ್ಟ ಇದೆಯಲ್ಲ.
ಹ್ಞೂ ಹೋಗೋ ಪ್ರಯತ್ನ ಮಾಡೋಣ. ಮೇಲೆ ನೋಡಿ ಸ್ವಲ್ಪ
ಅಲ್ಲಿವರೆಗೂ ಕ್ಲಿಯರ್ ಇದೆನಾ?
ಇಲ್ಲಿ ಕ್ಲಿಯರ್ ಇದೆ. ನಾನು ನಾನು ನಿಧಾನಕ್ಕೆ ಹೋಗ್ತೀನಿ. ಓ ಬಗ್ಲಿಕ್ಕಾಗಲ್ಲ ಗುರು, ಓ ಭಾಳ ಹಿಂಸೆ ಆಗುತ್ತೆ.
ಹೋಗೋಕ್ಕಾಗಲ್ಲ? ಇಲ್ಲ ಇಲ್ಲ, ರಿಟರ್ನ್ ಬಂದ್ಬಿಡಿ ಬಸ್.
ಬಂದ್ಬಿಡ್ಲಾ?
ಹಾಂ, ರಿಟರ್ನ್ ಬಂದ್ಬಿಡಿ. ಈ ಕಡೆ ಈ ಕಡೆ ಕ್ಲಿಯರ್ ಮಾಡೋ ಬನ್ನಿ.
ಇಷ್ಟು ಕ್ಲಿಯರ್ ಆಗಿದೆ ಜಗದೀಶ್.
ಹಾಂ, ಇರಲಿ ಇರಲಿ, ಏನಿಲ್ಲ ಅಲ್ಲ, ಎಲ್ಲ ಓಕೆ ಅಲ್ಲ?
ಜಗದೀಶ್ ಸೌಂಡ್ ಆಗ್ತಾ ಇದೆ, ಸೌಂಡ್ ಆಗ್ತಾ ಇದೆ.
ಸೌಂಡ ಇಲ್ಲ ಇಲ್ಲ, ಬಂದು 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 ಈ ಕಡೆ ಇಲ್ಲಿ ಇಲ್ಲಿ ಈ ಕಡೆ ಬಂದು, ಈ ಕಡೆ ಈ ಕಡೆ ಬಂದು ಹಿಂಗೆ ಹೋದ್ವು ಬಾವುಗಳು ಬಂದು ಇಲ್ಲಿ ಹಿಂಗೆ ಹೋದ್ವು.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಈ ಕಡೆ ಬಾವುಲಿಗಳು ಅದಾವೆ ಅನ್ಸುತ್ತೆ. ಒಂದು ಐದಾರು ಹೋದ್ವು ಹಿಂಗೆ. ನೀವು ನೋಡಿದ್ರಾ? ಹೌದು.
ನನಗೆ ಇಲ್ಲೆಲ್ಲ ಕಾಣಿಸ್ತಿಲ್ಲ,
ಇಲ್ಲ ಇಲ್ಲ, ಅಲ್ಲಿರಲಿಲ್ಲ. ನೀವು ಬೆಳಕು ಬಿಟ್ಟ ತಕ್ಷಣ ಹಿಂಗೆ ಬಂದು
ಇಲ್ಲಿ ಬಗ್ಲಿಕ್ಕಾಗಲ್ಲ ಸುಮ್ಮನೆ. ಬನ್ನಿ ಹೋಗೋಣ.
ನೋಡಿ ನೋಡಿ, ಕ್ಲಿಯರ್ ಮಾಡೋಣ. ವೇಟ್ ವೇಟ್, ಏನೋ ಇದೆ, ಬಾವಲಿಗಳಿದಾವೆ ಅಂದರೆ ಏನೋ ಇರ್ತವೆ ನೋಡಿ, ಜೋಪಾನ. ಅವು ಆ್ಯಕ್ಚುಲಿ ಕತ್ಲೆಲ್ಲೇ ಬರ್ತಾವಪ್ಪ, ಏನೂ ಇಲ್ಲಲ್ಲ ನೋಡಿ. ನೊಣ ಎಲ್ಲ ಬಂದಿದ್ದಾವೆ ಇಲ್ಲೆಲ್ಲ. ಏನಾದ್ರು ಸತ್ತಿರ್ಬೋದಾ ಭಾಳ ದಿನ?
ಹಾಂ ಜಗದೀಶ್, ಇಲ್ಲೊಂದು ಇಲ್ಲೊಂದು ದಾರಿ ಇದೆ,
ಹಾಂ, ದಾರಿ ಇದೆನಾ? ನೋಡಿರಿ, ಕ್ಲಿಯರ್ ಮಾಡಿ.
ಮೊದಲು ಇದನ್ನು ಕ್ಲಿಯರ್ ಮಾಡ್ಕೊಳ್ಳೋಣ.
ಹಾಂ, ನೋಡಿ ನೋಡಿ,
ಇದು ಎಷ್ಟೆಷ್ಟು ದೂರ ಇದೆ ಅನ್ನೋದು ಗೊತ್ತಿಲ್ಲ ನಮಗೆ.
ಆ್ಯಕ್ಚುಲಿ ಅವತ್ತು ಬಂದಿದ್ರೆ ಪಾಡಿದೆ.
ಜಗದೀಶ್, ಇಲ್ಲಿ ಕ್ಲಿಯರ್ ಆಗಿದೆ, ಇಲ್ಲಿ ಕ್ಲಿಯರ್ ಆಗದಂಗೆ ಆಗಲೇ ಬಂದ್ವಲ್ಲ, ಇಲ್ಲಿ ಕ್ಲಿಯರ್ ಆದಂಗೆ ಅಂದರೆ ಬರ್ಬೋದು.
ಹೌದಾ? ಬರ್ಬೋದಾ?
ನನಗೆ ಈ ಕಡೆ ಭಯ ಆಗ್ತದೆ. ಇದು ಇದು ಕ್ಲಿಯರ್ ಆಗಿದೆ ಬಿಡಿ.
ಹಾಂ
ಒಳಗಡೆ ಏನೋ ಪ್ರಾಣಿಗಳಿದ್ರೆ ಇಲ್ಲಿ ಬರುತ್ತೆ.
ಹಾಂ. ಓ, ಇಲ್ಲಿ ಎರಡು ಇದೆ, ಇನ್ನೊಂದು ಇದೆ.
ಹಾಂ, ಇಲ್ಲಿ ಈ ಗುಹೆ ಎಷ್ಟು ದೂರ ಇದೆ ನಮಗೆ ಇದೀಗ ಇಂಪಾರ್ಟೆಂಟ್ ಅಲ್ವಾ?
ಹೌದು,
ನೋಡಿ ಪ್ರಾಣಿಗಳ ಹೆಜ್ಜೆ. ಓ ಮೈ ಗಾಡ್,
ಹೌದಲ್ಲ?
ಓ ಭಯ ಆಗುತ್ತಲ್ಲ, ಇಲ್ಲಿ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ ಸ್ನೇಹಿತರೆ. ನೋಡಿ, ಈ ಗುಹೆ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಇದು ಇಲ್ಲಿಗೆ ಎಂಡಾದಾಗಿದೆ. ಮುಂದೆ ಮುಂದೆ ಹೋಗ್ಲಿಕ್ಕೆ ಇಲ್ಲಿ ಸ್ವಾಮಿಗಳ ತಪೋಭೂಮಿ, ಅವರ ಒಂದು ಕೊಠಡಿ ಇಲ್ಲಿ ಇರ್ಲಿಕ್ಕೆ ಚಾನ್ಸ್ ಇಲ್ಲ.
ಎಂಡಾಗಿ ಆ ಥರ ಕಾಣ್ತಾ ಇದೆ, ಎಂಡ್ ಇದೆಯಲ್ಲ
ಇಲ್ಲಿ ಇಲ್ಲಿ ಎಂಡಾಗಿದೆ ಅನಿಸುತ್ತೆ ಮೋಸ್ಟ್ಲಿ. ನಾವು ಈ ಕಡೆಯಿಂದ ಹೋಗೋಣ.
ನೋಡಿ, ಹುಷಾರಾಗಿ ಹೋಗಿ. ಹ್ಞೂ, ಇದು ನೋಡಿ ಕಾಲಲ್ಲಿ.
ಹಾವುಗಳಿರುತ್ತೆ ಅಂತಾರೆ ಇಲ್ಲೆಲ್ಲ, ನೋಡ್ಕೊಂಡು ಹೋಗ್ಬೇಕಾಗಿದೆ.
ಹ್ಞೂ, ಅದು
ನೋಡಿ, ಬಾವಲಿಗಳು ತುಂಬ ಗಲೀಜು ಮಾಡಿಬಿಟ್ಟಿದ್ದಾವೆ ಇಲ್ಲೆಲ್ಲ. ನೀವು ನೋಡಿದ್ರೆ ಗೊತ್ತಾಗುತ್ತೆ ನಮಗೆ ಎಷ್ಟು ವರ್ಷಗಳಿಂದ ಇಲ್ಲಿ ಮಗ ಮನುಷ್ಯರು ಯಾರು ಕೂಡ ಬಂದಿಲ್ಲ ಇಲ್ಲಿ, ಯಾರ ಜನಗಳು ಕೂಡ ಇಲ್ಲಿ ಸಂಪರ್ಕ ಇಲ್ಲ. ಆಗಲೇ ಬಂದಿದ್ದು ಈ ಬಂದು ನಾವು.
ಏನೋ ಸೌಂಡ್ ಆಗ್ತಾ ಇದೆಯಲ್ಲ
ಓ ಮೈ ಅಪ್ಪ,
ನೋಡಿ, ಜೋಪಾನ.
ಎಲ್ಲಿದೆ ಹೆಂಗಿದೆ ಜಗದೀಶ್,
ಹಾಂ,
ಭಯಾನಕವಾಗಿದೆ.
ಆ ಕಡೆ ಒಂದು ಓಲೆ ಇದೆಯಲ್ಲ. ಹಾಂ, ಹಂಗೇನಾ? ಅಲ್ಲೇ ತನಕ ಕ್ಲಿಯರ್ ಇದೆಯಲ್ಲ.
ಬರ್ತೀರಾ?
ಹಾಂ, ಬರ್ತೀವಿ. ಸ್ವಲ್ಪ ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ.
ಇಷ್ಟು ಕ್ಲಿಯರ್ ಆಗಿದೆ,
ಬಿಫೋರ್ that ಅಲ್ಲಿ ಕ್ಲಿಯರ್ ಆಗದಲ್ಲೇ ಹೋಗೋದಿಲ್ಲ.
ಇಷ್ಟು ಕ್ಲಿಯರ್ ಆಗಿದೆ.
ಕ್ಲಿಯರ್ ಇದೆನಾ?
ಹಾಂ, ಇಷ್ಟು ಕ್ಲಿಯರ್ ಆಗಿದೆ,
ಏನೋ ಸೌಂಡ್ ಇದೆ,
ಇಷ್ಟು ಕ್ಲಿಯರ್ ಆಗಿದೆ.
ಸ್ವಲ್ಪ ನೋಡಿ.
ಸೌಂಡ್ ಆಗ್ತಾ ಇದೆ.
ಹಾಂ,
ಜಗದೀಶ್ ಈ ಕಡೆ ಬರ್ತೀರಾ? ನಾನು ಮುಂದೆ ಹೋಗಲ್ಲ, ಸ್ವಲ್ಪ ಲೈಟಾಗಿ
ಇಲ್ಲ ಇಲ್ಲ, ಬೆಳಕಿದೆಯಲ್ಲ, ಸಾಕಷ್ಟು ಬೆಳಕಿದೆಯಲ್ಲ.
ಬೆಳಕಿದೆ. ಇಲ್ಲಿ ತುಂಬ ಟಫ್ ಆಗುತ್ತೆ. ಒಂದು ವೇಳೆ ಏನಾದರೂ ಕಾಡು ಪ್ರಾಣಿಗಳು ಬಂದದ್ದೇ ಆದರೆ ಒಳಗಡೆ ಇದ್ದರೆ ಇಲ್ಲಿ ತಪ್ಪಿಸ್ಕೊಳ್ಳಿಕ್ಕೆ ಆಪ್ಷನ್ ಇಲ್ಲವೇ ಇಲ್ಲ. ಇಲ್ಲಿ ಎಲ್ಲವೇ ಏಕಮುಖವಾಗಿರ್ತಕ್ಕಂಥದ್ದು. ಇಲ್ಲಿ ಒಂದೇನೋ ಇದೆಯಲ್ಲ, ಜಗದೀಶ್ ಬನ್ನಿ ಈ ಕಡೆ,
ನೋಡಿ ಕ್ಲಿಯರ್ ಇದೆನಾ?
ಇಲ್ಲಿ ಬರ್ರಿ.
ಯಪ್ಪ ಏನಣ್ಣ ಇದು ಈ ಥರ ಇದೆ ಯಪ್ಪ, ನಾವು ಹೋಗ್ಲಿಕ್ಕಾಗತ್ತಾ?
ಇಲ್ಲಿ ಹೋಗೋದೇ ಕಷ್ಟ ಆಗ್ಬಿಟ್ಟಿದೆ, ಭಾಳ ಕಷ್ಟ ಆಗುತ್ತೆ ಇಲ್ಲಿ ಹೋಗೋದು. ಇದು ಇಷ್ಟು ಕ್ಲಿಯರ್ ಮಾಡಿದ್ದೀನಿ.
ಇದೆನಾ?
ಇದು ಆ ಕಡೆ ನೋಡಿದ್ವಲ್ಲ, ಆಗ್ಬೋದು ಈ ಕಡೆ. ಇದು ಬರ್ಲಿಕ್ಕೆ ದಾರಿ ಇದೆ ಈ ಕಡೆಗೆ. ಓಕೆ, ಓ ಕಪ್ಪೆಗಳಿದೆ,
ಕಪ್ಪೆ ಕಪ್ಪೆಗಳಿದ್ದಾವೆ, ಕಪ್ಪೆಗಳು ಇಲ್ಲೇ ತನಕ ಬಂತು ನೋಡಿ. ನೋಡಿ ನೋಡಿ ಹುಷಾರು.
ಹೋಗ್ಲಾ?
ಅಲ್ಲಿ ಇದು ಬಾವುಲಿ ಬಂದು ಅವೇನೋ ಬಾವುಲಿ
ಬಾಲ್ಗಳಿದೆ, ಬಟ್ ಇಲ್ಲಿ
ನೋಡಿ ಪಟ ಪಟ ಅಂತ ಏನೋ ಇದೆ. ಸ್ವಲ್ಪ ನೋಡಿ ಜೋಪಾನ. ಬ್ಯಾಟ್ರಿ ಬಿಡಿ, ಬ್ಯಾಟ್ರಿ ಬಿಡಿ ಪೂರ್ತಿ
ಓ ಬಾವುಲಿಗಳ ಹಾರಾಟ
ಕಾಣ್ತಾ ಇದೆಯಲ್ಲ? ಹುಷಾರು ಹುಷಾರು. ಆಮೇಲೆ ಕಚ್ಚಲ್ಲ ಅಲ್ಲ?
ಕಚ್ಚಲ್ಲ. ಓ ನೀನು ಸರ್ಕ. ಓಕೆ, ಅವು ಬರ್ತವೆ ಹೊರಗೆ
ದೂರ ದೂರ ಸರ್ಕಳ್ರಿ, ಕಚ್ತಿದ್ದೇವೆ. ದಿನೇಶ್ ಕೇಳಿದ್ರೆ ದಿನೇಶ್.
ಹಾಂ, ಸರ್ಕ ಸರ್ಕ ಸರ್ಕ.
ಬರ್ತಾವ ಅವು, ಅಷ್ಟು ಬರ್ತವೆ.
ಏನು ಮಾಡ್ತದ ಮರ ಇವು?
ಬಂದ್ವಾ? ನಡೆ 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 ನಡೆ
ನಾನು ಹೆಂಗೆ ಹುಷಾರು ಹುಷಾರು.
ಇಲ್ಲ, ನಿಧಾನ, ಭಾಳ ಇದೆ ಇಲ್ಲಿ,
ನಡೆ
ಇಲ್ಲಿ ಬಂದು
ಭಾಳ
ನಡೆ
ಇಲ್ಲಿ ಬಂದು ಸರ್ಕ ಸರ್ಕ.
ಬರ್ತಿದ್ದಾವೆ. ದೂರ ಸರ್ಕಳ್ರಿ.
ಈ ಜಾಗ ಬರಲ್ಲ,
ನಡೆ
ಜೀಪ್ ತಕೊಂಡ್ರೆ ಕಡೆಗೆ.
ಬಂದು ಅಯ್ಯ ಹೇಳಿ ಬಂದು.
ನಡೆ. ಹೋದ್ವಾ?
ಅಯ್ಯಪ್ಪ, ಏಯ್ ನೀ ಸ್ವಲ್ಪ ಸ್ವಲ್ಪ ಸರಿ ಕೊಡು.
ಬಂದು ನೋಡ್ರಿ.
ಎಲ್ಲಿ ಬಂದಪ್ಪ? ಈ ಬಾಳನ ಗುರು. ಅಯ್ಯ
ಹುಷಾರು, ಹುಷಾರಾಗಿರ್ಕೊಳ್ಳಿ.
ಅಯ್ಯೋ ಅಯ್ಯೋ ಬಂದು
ಹುಷಾರಾಗಿ, ಹುಷಾರು.
ದಿನೇಶ್ ಸ್ವಲ್ಪ ಸ್ವಲ್ಪ ಬಂದು
ಹೊರಗಿರೋದು ಗುರು, ಹೊರಗಿರೋದಕ್ಕೆ.
ಹಾಯ್.
ನೀ ಸರಿ ಕೊಡು.